ಹಾಯ್ ಸ್ನೇಹಿತರೆ, welcome to Krushi Pragati YouTube and Facebook ಪೇಜ್ಗೆ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಓನ್ಲಿ ರೂಟ್ರ್ ಮಾತ್ರ ಮಾರಾಟಕ್ಕೆ ತೊಗೊಂಬಂದಿದ್ದೀನಿ. ಯಾರಿಗೆ ಅವಶ್ಯಕತೆ ಇರುತ್ತೋ ಅಂಥವ್ರು ವಿಡಿಯೋನ ಪೂರ್ತಿಯಾಗಿ ನೋಡಿ. ಅದಕ್ಕೆ ಮುಂಚೆ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಕೃಷಿ ಪ್ರಗತಿ ಯೂಟ್ಯೂಬ್ ಚಾನಲ್ನ ವಿಡಿಯೋ ಡೈಲಿ ನೋಡಬೇಕಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಹತ್ರ ಇದೇ ರೀತಿ ಸೆಕೆಂಡ್ ಹ್ಯಾಂಡ್ tractor, ಟ್ರಾಲಿಗಳು, ರೂಟ್ರುಗಳು ಏನಾದ್ರು ಮಾರಾಟಕ್ಕಿದ್ರೆ ನಮ್ಮ ಕೃಷಿ ಪ್ರಗತಿ ವಾಟ್ಸಪ್ ನಂಬರ್ಗೆ ಕಳಿಸ್ಬೋದು. ವಾಟ್ಸಪ್ ನಂಬರ್ನ ಸ್ಕ್ರೀನಲ್ಲಿ ಕೊಡ್ತಾ ಇದೆ ನೋಡಿ, ಆ ನಂಬರ್ಗೆ ನಿಮ್ಮ tractor ಫೋಟೋ ಕಳಿಸಿ. ಇದೇ ರೀತಿ ರೈತರಿಗೆ ತಿಳಿಸ್ತೇವೆ, ನಿಮ್ಮ tractor ಕೂಡ ಬೇಗನೆ ಸೇಲ್ ಆಗೋ ಚಾನ್ಸ್ ಕೂಡ ಇರುತ್ತೆ ಅಂತ ಹೇಳ್ತಾ ಈ ಒಂದು ರೂಟರ್ನ ಮಾಹಿತಿ ಬಂದ್ಬಿಡೋಣ. ಒಂದು ರೂಟರ್ ಬಂದು ಸ್ನೇಹಿತರೆ, ಸಾಯಿ ಕಂಪ್ನಿಯ ಒಂದು ರೂಟರ್ ಆಗಿದೆ ಸ್ನೇಹಿತರೆ. ಸಾಯಿ ಕಂಪ್ನಿಯ ಒಂದು ರೂಟ್ರು. ಒಂದು ರೂಟ್ರ್ ಬಂದು ಸ್ನೇಹಿತರೆ 4 ಫೀಟ್ನ ಒಂದು ರೂಟ್ರು, 4 ಫೀಟ್ ಒಂದಿರ್ತಕ್ಕಂಥದ್ದು ರೂಟ್ರು. ರೂಟ್ರು ಬಂದು ಸ್ನೇಹಿತರೆ 80%ವರೆಗೂ ಬ್ಲೇಡ್ಸ್ಗಳು ಗುಡ್ ಕಂಡೀಷನ್ ಇದೆ ಅಂತ ಹೇಳ್ಬೋದು. ಫೋಟೋದಲ್ಲೇ ಹಾಕಿದ್ದೀನಿ, ಬೇಕಾದ್ರೆ ನೋಡ್ಬೋದು ಸ್ನೇಹಿತರೆ. ಸಾಯಿ ಕಂಪ್ನಿಯ ರೂಟ್ರು 4 ಫೀಟಿಂದು 80%ವರೆಗೂ ಬ್ಲೇಡ್ಸ್ಗಳು ಗುಡ್ ಕಂಡೀಷನ್ ಇದೆ ಸ್ನೇಹಿತರೆ. ಇನ್ನು ಈ ಒಂದು ರೂಟರ್ನ ಒಂದು ಲೊಕೇಶನ್ ಅಂದರೆ ಅವರ ಊರು ಬಂದು ಸ್ನೇಹಿತರೆ ಗದಗ ಜಿಲ್ಲೆ, ಗದಗ ಜಿಲ್ಲೆ ಮುಂಡರಗಿ ತಾಲೂಕು ಬರ್ದೂರ್ ಎನ್ನುವ ಗ್ರಾಮದಲ್ಲಿ ಮಾರಾಟಕ್ಕಿರ್ತಕ್ಕಂಥದ್ದು ಸ್ನೇಹಿತರೆ. ಗದಗ ಜಿಲ್ಲೆ ಮುಂಡರಗಿ ತಾಲೂಕಿನ ಬರ್ದೂರ್ ಎನ್ನುವ ಗ್ರಾಮದಲ್ಲಿ ಮಾರಾಟಕ್ಕಿರ್ತಕ್ಕಂಥದ್ದು. ಮುಂಡರಗಿಯಿಂದ ಕೇವಲ 4 ಕಿಲೋಮೀಟರ್ ಇದೆ ಅಂತ ಓನರ್ ಹೇಳ್ತಿದ್ದಾರೆ ಸ್ನೇಹಿತರೆ. ಈ ಒಂದು ರೂಟ್ರು, ಒಂದು ರೂಟ್ರನ್ನ ಬೆಲೆ ಬಂದು ಸ್ನೇಹಿತರೆ ಓನರ್ ಪ್ರೈಸ್ ಬಂದು 55,000 ಹೇಳ್ತಿದ್ದಾರೆ. ಕೇವಲ ಒಂದು ವರ್ಷದ ರೂಟ್ರ್ ಇದೆ, 55,000 ಹೇಳ್ತಿದ್ದಾರೆ. ಬಟ್ ಫೈನಲ್ ಏನಲ್ಲ, ಹೆಚ್ಚು ಕಡಿಮೆ ಕೂಡ ಆಗ್ಬೋದು. ಇದೇನು ಫೈನಲ್ ಅಲ್ಲ, ನೋಡಿ ನಿಮ್ಮ ರೇಟ್ನ ಕೂಡ ನೀವು ಕೇಳ್ಕೊಳ್ಳಿ. ಓನರ್ ರೇಟ್ ಪ್ರೈಸ್ಗಳು ಯಾವುದೂ ಆಗಲ್ಲ, ನಿಮ್ಮ ರೇಟ್ನ ನೀವು ಹೆಚ್ಚು ಕಡಿಮೆ ಮಾತಾಡಿಕೊಂಡು ನೀವೇನು ರೇಟ್ ಮಾತಾಡಿದ್ರೆ ಆ ಒಂದು ರೇಟ್ನ ಕೊಟ್ಟು ರೂಟರ್ನ ಖರೀದಿ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಯಾರು ಕೂಡ ಅಡ್ವಾನ್ಸ್ ಆನ್ಲೈನ್ ಪೇಮೆಂಟ್ ಮಾಡೋಕೆ ಹೋಗ್ಬೇಡಿ, ಮೋಸ ಹೋಗೋಕೆ ಹೋಗ್ಬೇಡಿ. ನೀವು ಲೊಕೇಶನ್ ನೋಡಿ ಕನ್ಫರ್ಮ್ ಮಾಡಿಕೊಂಡು ಆಮೇಲೆ ಒಂದು ಬೆಲೆ ಮಾತಾಡಿಕೊಂಡು ರೂಟರ್ನ ಖರೀದಿ ಮಾಡಿ. ಆ ರೂಟರ್ ಸೇಲ್ ಆಯ್ತಂದರೆ ಓನರ್ ನಂಬರ್ ತೆಗೆಯಲಾಗುವುದು ಸ್ನೇಹಿತರೆ. ತುಂಬ ಕಡಿಮೆ ಬೆಲೆಗಿದೆ, ಯಾರಿಗೆ ಅವಶ್ಯಕತೆ ಇರುತ್ತೋ ಅಂಥವ್ರು ಬೇಗ ಕಾಲ್ ಮಾಡಿ, ಬೇಗನೆ ಸೇಲ್ ಆಗ್ಬೋದು ನನಗನ್ಸದ ಮಟ್ಟಿಗೆ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಯಾರಿಗೆ ಒಂದು ವಿಡಿಯೋ ಇಷ್ಟ ಆಯಿತು ದಯವಿಟ್ಟು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಅಥವಾ ಫ್ಯಾಮಿಲಿ ಗ್ರೂಪಲ್ಲಿ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಇದೇ ರೀತಿ ಇನ್ನು ಒಳ್ಳೆ tractor, ಟ್ರಾಲಿಗಳು ಮತ್ತು ರೂಟರ್ಗಳ ಜೊತೆಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Thank you friends, thank for watching, bye.